ವೇದಿಕೆ ಮೇಲೆ ಆಸೀನವಾಗಿರುವ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರೇ, ತಾಲೂಕು ಅಧ್ಯಕ್ಷರು ಮತ್ತು ಕೋಚಿಮಲ್ ಡೈರೆಕ್ಟರಾದ ಕಾಡನಹಳ್ಳಿ ನಾಗರಾಜಣ್ಣ ಅವರೇ, ಮತ್ತೊಬ್ಬ ಡೈರೆಕ್ಟರಾದ ಸಾಮೇಗೌಡರಣ್ಣನೇ, DCC bank ಡೈರೆಕ್ಟರಾದ ರಘುಪತಿ ರೆಡ್ಡಿ ಅಣ್ಣವರೇ, ಮುರಳಿ ಅಣ್ಣವರೇ, ಸತ್ಯಣ್ಣ ಅವರೇ, ಪ್ರಕಾಶ್ ಅವರೇ, ಜಗದೀಶ್ ಅವರೇ, ಮಿಕ್ಕಿದ್ದ ಎಲ್ಲ ಗಣ್ಯರೇ ಮತ್ತು ಬಿಸ್ನಳ್ಳಿ ಮತ್ತು ಸುತ್ತಮುತ್ತಲೆಲ್ಲ ಗ್ರಾಮಸ್ಥರ ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನಾಗಿ ಗಣೇಶನ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. ಮತ್ತು ಏನು ಇವತ್ತು ಬಿಸ್ನಳ್ಳಿಯಲ್ಲಿ ಕಾರ್ಯಕ್ರಮ ನಡೆಸಿದ್ದಾರೆ, ಆಗಾಗಲೇ ಸಾಮೇಗೌಡರಣ್ಣವರು ಮತ್ತು ನಾಗರಾಜಣ್ಣವರೆಲ್ಲ ಹೇಳಿದ್ದಾರೆ, ಅಭಿವೃದ್ಧಿ ಹಾದಿಯಲ್ಲಿ ಏನು ಮುಳಬಾಗಲ್ ತಾಲೂಕು ಹೋಗ್ತಾ ಇದೆಯೋ ನಮಗೂ ಬಹಳ ಖುಷಿ ಆಗ್ತಾ ಇದೆ. ಏನು ನಮ್ಮ ಶಾಸಕರು ಸದನದಲ್ಲಿ ಗಲಾಟೆ ಮಾಡಿ ಅನುದಾನ ಬರ್ತಿಲ್ಲ ಅಂತ ಹೇಳ್ತಾನೋ, ಆದರೆ ಇಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರು ಮತ್ತು ಏನು ನಮ್ಮ ನಾಯಕರು ಮುಳಬಾಗಿಲು ಕ್ಷೇತ್ರ ಜನತೆ ಇದ್ದಾರೆ, ಮುಳಬಾಗಿಲು ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.